Hi hello, welcome back to my YouTube channel Netravati Anand Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಮಳೆ ಬಂದರೆ ತುಂಬಾ ಸೋರುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಸೋರುತ್ತಿದೆ.
ಹಾಗಾಗಿ ಮೊನ್ನೆ ಮಳೆ ಬಂದು ನೀರೆಲ್ಲ ಒಳಗೆ ಬಂದುಬಿಡ್ತು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮನೆ ಸೋರುತ್ತಿದೆ, ರಿಪೇರಿ ಮಾಡುತ್ತಿದ್ದಾರೆ ನೋಡಿ.
ಹಾಗಾಗಿ ಪೈಪ್ ಹಾಕ್ತಾ ಇದ್ವಿ ನಾನು ನಮ್ಮಮ್ಮ ಸೇರಿ. ನಮ್ಮ ಮನೆಯಲ್ಲಿ ಯಾರು ಗಂಡು ಮಕ್ಳು ಇಲ್ಲದೆ ಇರೋದ್ರಿಂದ ನಾವೇ ಮಾಡ್ಕೋಬೇಕು ಎಲ್ಲ.
ಕರೆ ಪೈಪ್ನಾಗ ನೀರು ಬರ್ತಿದ್ದಿಲ್ಲ, ಒಳಗೆ ಬರುತ್ತಿದ್ದವು ನೋಡಿ.
ಇವಾಗಿನೂ ನಮ್ಮ ಯಜಮಾನ್ರು ಬಂದ ಮೇಲೆ ಒಂದು ಸ್ವಲ್ಪ ಧೈರ್ಯ ಬಂದಿದೆ ನಮಗೆ.
ಆ ಒಳಗೆ ನೀರು ಬರ್ತಿದ್ದವು, ಅವು ನೀರು ಒಳಗೆ
ಮೊದಲೆಲ್ಲ ನಾನು ನಮ್ಮಮ್ಮನೇ ಮಾಡ್ಕೊತಾ ಇದ್ವಿ. ನಮ್ಮಪ್ಪ ತೀರಿ ಹೋದ್ಮೇಲೆ ನಾನೇ ಮಾಡೋದು ಎಲ್ಲ ಮಾಡ್ತಾಯಿದ್ದೆ.
ಹೋಗ್ತಾವ್ರಿ. ಹಂಗಾಗಿ ನಮ್ಮ ಅಮ್ಮಾರಿ ಮನೆಗೆ ನಮ್ಮದು ಒಳಗೆ ಹೋಗ್ತಾವ, ಹೊರಗೆ ನೀರು ಹೋಗ್ಬೇಕಂದು ಪೈಪ್ ಹಾಕ್ಯಾರ ನೋಡಿ.
ಇವಾಗ ನಾನು ಊರಿಗೆ ಬಂದಿದ್ದೆ. ಹಾಗಾಗಿ ನಮ್ಮಮ್ಮ ಈ ಥರ ಆಗ್ತಾಯಿದೆ ಅಮ್ಮ ಅಂದ್ಲು. ಅದಕ್ಕೆ ನಾನು ತಡಿ ಅಮ್ಮ ಮಾಡೋಣ ಅಂತ ಹೇಳಿ ಅದು ಪೈಪು ಅದೆಲ್ಲ ಹಾಕ್ತಾಯಿದ್ವಿ. ನೋಡಿ, ಈ ಥರ ಹಾಕಿ ತುಂಬಾ ಬಿಗಿ ಆಗಿಬಿಟ್ಟಿತ್ತು ಅದು ಪೈಪ್ ಹಾಕೋಕ್ಕೆ.
ಮತ್ತೆ
ಹಾಗೆ ಹೀಗೆ ಮಾಡಿ ಹಾಕಿದ್ವಿ ಫ್ರೆಂಡ್ಸ್. ನೋಡಿ, ನೈಟ್ ಈ ಥರ ಅಷ್ಟೆಲ್ಲ ಹಾಕಿದ್ರು ಮತ್ತು ಈ ಥರ ಸೋರ್ತಾ ಇತ್ತು. ನಮ್ಮಮ್ಮ ನೀರು ಅದೆಲ್ಲ ಏನು ಮಾಡ್ತಾಯಿದ್ರು ನೋಡಿ. ಇವಾಗಿನ್ನೂ ಸ್ವಲ್ಪ ಕಡಿಮೆ ಆಗಿದೆ, ಇಲ್ಲ ಅಂದರೆ ನೀರೆಲ್ಲ ಒಳಗೆ ಬರ್ತಾ ಇತ್ತು, ಆಪರಿ ಆಗ್ತಾ ಇತ್ತು. ಇವಾಗ ಸ್ವಲ್ಪ ಬಂದಿದೆಯಲ್ಲ, ಅದೇ ಎಷ್ಟೋ ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಇದ್ವಿ. ನೋಡಿ, ಅಷ್ಟೆಲ್ಲ ಸೋರುತ್ತೆ ಮಳೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಿತ್ತು. ಹಾಗಾಗಿ ಹಾಕಿದ್ದೆ ನಾನು, ಆದರೆ ಅದು ಇನ್ನೂ ಸರಿಯಾಗಿ ಇದು ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಅದು ಪೈಪ್ ಹಾಕಿದ ಮೇಲೇ ಸ್ವಲ್ಪ ಕಡಿಮೆ ಆಯಿತು, ಇಲ್ಲ ಅಂದರೆ ಫುಲ್ ಸೋರ್ತಾ ಇತ್ತು. ನೋಡಿ, ನಮ್ಮ ಅಕ್ಕ, ನಾನು ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೆ, ನಮ್ಮ ಅಕ್ಕ ನಮ್ಮಮ್ಮ ಸೇರಿ ಇದು ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಬೆಳಗ್ಗೆ ಹಾಗೆ ಸ್ವಲ್ಪ ಬೆಳ್ಳಟ್ಟಿಗೆ ಹೋಗೋದಿತ್ತು, ಬೆಳ್ಳಟ್ಟಿಗೆ ಹೋದ್ವಿ ಬೆಳಗ್ಗೆದ್ದು. ಆಮೇಲೆ ಇಲ್ಲಿ ನಮ್ಮ ಸೀನಿಯರು, ನನಗಿನ್ನ ಒಂದು ವರ್ಷ ಸೀನಿಯರ್ದು ಅಕ್ಕನ ಮದುವೆ ಇತ್ತು. ಹಾಗಾಗಿ ನಾನು ಸ್ವಲ್ಪ ಬೆಳ್ಳಟ್ಟಿಗೆ ಕೆಲಸ ಇತ್ತು, ಗಿಫ್ಟ್ ಅದು ತೊಗೊಂಬರ್ಬೇಕಂತ ಹೋಗಿದ್ದೆ. ನೋಡಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಕುತ್ಕೊಂಡಿದ್ದೆ. ನಮ್ಮ ಚಿನ್ನಿ ಯಾವ ಥರ ಇದ್ಲು, ಟೆಂಪೋದಲ್ಲಿ ಯಾವ ಥರ ಕುತ್ಕೊಂಡಿದ್ಲು ಅಂತ ಅದೆಲ್ಲ ತೊಗೊಂಡು ಮತ್ತೆ ಬಂದು ಮದುವೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಬಂದು ಮದುವೆ ಮುಗಿಸ್ಕೊಂಡು ಬಂದೆ. ಹೋಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗೆ ನಮ್ಮ ಮನೆಯಲ್ಲಿ ಇಷ್ಟು ಜನ, ನಮ್ಮ ಅಣ್ಣ, ನಮ್ಮ ದೊಡ್ಡವ್ವ, ಅಲ್ಲೇ ಮದುವೆ ಅಂತೂ ಅಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇತ್ತು. ಹಾಗಾಗಿ ಚಿನ್ನಿ ಮಲಗಿದ್ಲು. ಆವಾಗಲೇ ಬೇಗ ಹೋಗಿ ಗಿಫ್ಟ್ ಅದೆಲ್ಲ ಕೊಟ್ಟು ಬಂದೆ. ನೋಡಿ, ಇವಳು ನಮ್ಮ ಅಣ್ಣನ ಮಗಳು ಯಾವ ಥರ ಮಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ.
ಸುಮ್ನಿರ
ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದಾಳೆ.
ನಡ್ದ್ಮೇಲೆ ಕೈ ಇಟ್ಟು ಮಾಡು.
ನೋಡಿ, ಡ್ಯಾನ್ಸ್ ಮಾಡ್ತಾಳೆ ಅವಳು ತುಂಬಾ ಚೆನ್ನಾಗಿ, ಆದರೆ ಮಾಡ್ತಾ ಇರಲಿಲ್ಲ ಇವತ್ತು. ನೋಡಿ, ಇವ್ರದ್ದೇ ಮದುವೆ ಇದ್ದಿದ್ದು. ಇವರು ನೋಡಿ ಇಲ್ಲೆಲ್ಲ ಫೋಟೋ ಅದೆಲ್ಲ ತೆಗಿಸ್ತಾ ಇದ್ರು. ನಾನು ಹಂಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಅಣ್ಣ ತಮ್ಮನ ಮದುವೆ, ಅಣ್ಣ ತಮ್ಮ ಅಕ್ಕ ತಂಗಿ ಕಟ್ಟಿದ್ದಾರೆ ನೋಡಿ. ಹಳ್ಳಿ ಕಡೆ ಮದುವೆನೇ ಸೂಪರ್ ಫ್ರೆಂಡ್ಸ್. ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಮದುವೆನ, ಅದೇ ಸಿಟಿಯಲ್ಲಿ ಏನೋ ಗೊತ್ತಿಲ್ಲ. ನಮಗಂತೂ ಹಳ್ಳಿ ಕಡೆ ಮದುವೆನೇ ತುಂಬ ಇಷ್ಟ. ಇನ್ನು ತುಂಬಾ ಫಂಕ್ಷನ್ ಮಾಡಿದರು, ಆದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಚಿನ್ನಿನೂ ಬಿಡ್ತಾ ಇರಲಿಲ್ಲ. ಹಾಗಾಗಿ ನೋಡಿ, ಫೋಟೋ ಶೂಟ್ ಮಾಡ್ತಾಯಿದ್ರು ಅವರಿನ್ನು ಫೋಟೋ ತೆಗೆಸ್ಕೊತಾ ಇದ್ರು. ನೋಡಿ, ಅಣ್ಣ ತಮ್ಮ ಅಕ್ಕ ತಂಗಿ ಕಟ್ಟಿದ್ದಾರೆ.
ಹಾಗೆ ನಾನು ಮದುವೆಗೆ ಹೋಗಿ ಗಿಫ್ಟ್ ಅದೆಲ್ಲ ಕೊಟ್ಟು ಬಂದು ನಾ ಹೆಂಗೆ ರೆಡಿ ಆದೆ ಅಂತ ಮಾಡೋಕ್ಕಾಗಲಿಲ್ಲ ನಂಗೆ ವಿಡಿಯೋನ.
ನಾನು ಒಂದ್ ಫೋಟೋ ತಕೋಬೇಕ್ಲೆ ಫೋನ್ಯಾಗ.
ಚಿನ್ನಿ ಅಳ್ತಾ ಇದ್ಲು, ಕೌಶಿಕ್ನು ತುಂಬಾ ಹಠ ಮಾಡ್ತಾ ಇದ್ದ, ಹಾಗಾಗಿ ಮಾಡಲಿಲ್ಲ. ನೋಡಿ ಇವ್ರದ್ದೇ ಫೋಟೋ ಈ ಥರ ಇದೆ, ಹೆಂಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್.